ಮಾಡೋದು ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು, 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 ಬೇಕೇ ಬೇಕು. ಹನುಮಂತಪ್ಪ ನಮಗೆ ಕಾಲ ಐತೆ, ಕುತ್ಕೊಬರ್ರಿ.
ನೋಡಿ ಫ್ರೆಂಡ್ಸ್, ಈ ಒಂದು ಚಳ್ಳಕೆರೆ ತಾಲೂಕಿನಲ್ಲಿ ಬೃಹತ್ ಒಂದು ರೈತರ ಹೋರಾಟಕ್ಕೆ ಮೇನ್ಸ್ ಏನು ಸರ್ಕಲ್ ಇದೆಯಲ್ಲ ಅಲ್ಲಿ ಸ್ವಲ್ಪ ಸ್ಟ್ರೈಕ್ ಮಾಡಿದರು. ಮತ್ತು ಚಿತ್ರದುರ್ಗಕ್ಕೆ ಹೋಗುವಂಥ ಮೇನ್ ಗೇಟ್ಗೆ ಫುಲ್ಲು ಬ್ಯಾರಿಕೇಡ್ ಹಾಕಿ ಕ್ಲೋಸ್ ಮಾಡಿಸಿದ್ದಾರೆ. ಇದು ರೈತರ ಹೋರಾಟ. ಫುಲ್ಲು ರಸ್ತೆ ತಡೆ ಮಾಡಿಬಿಟ್ಟು ಅಲ್ಲೆಲ್ಲ ಏನೋ ಹೋರಾಟ ಮಾಡ್ತಿದ್ದಾರೆ. ಆ ಒಂದು ರೈತರ ಒಂದು ಎಂಟು ಬೇಡಿಕೆಗಳನ್ನು ಈಡೇರಿಸ್ಬೇಕಂತಂದು ಮನವಿ ಕೊಡ್ತಿದ್ದಾರೆ. ತಾಲೂಕು ಆಫೀಸ್ ಮುಂದೆ ಪ್ರತಿಭಟನೆ ನಡೆಸ್ತಾ ಇದ್ದಾರೆ ರೈತರು. ಸೊ ಆ ಒಂದು ಸಂದರ್ಭದಲ್ಲಿ ಎಲ್ಲನೂ ಕ್ಲೋಸ್ ಮಾಡಿದ್ದಾರೆ ಮೇನ್ ರೋಡಲ್ಲಿ ಸುಮಾರು ಒಂದು ಅರ್ಧ ಗಂಟೆಯಿಂದ. ಆ ಒಂದು ಇದು ರೂಟು ಚೇಂಜ್ ಮಾಡಿದ್ದಾರೆ, ದುರ್ಗಕ್ಕೆ ಹೋಗುವಂಥ ರೂಟು ಸಂಜೆ ಈಗಿಂದ ಒಂದು ಐದು ಗಂಟೆವರೆಗೂ ಇದು ಮಾಡ್ತಿದ್ದಾರೆ. ನೋಡಿ, ಇಲ್ಲ ಬಸ್ಗಳು ಮೇನ್ ಪ್ರೈವೇಟ್ ಬಸ್ ಸ್ಟಾಪಲ್ಲೇ ರಿಟರ್ನ್ ತರ್ಕೊಂಡು ಬೇರೆ ಮಾರ್ಗವಾಗಿ ಚಳ್ಳಕೆರೆಯಿಂದ ದುರ್ಗಕ್ಕೆ ಹೋಗುವಂಥ ರಸ್ತೆ. ಇದು ರೈತರ ಹೋರಾಟಕ್ಕೆ ಸಿಕ್ಕ ಪ್ರತಿಫಲ. ಅಂದರೆ ಜಸ್ಟ್ ಇದಿನ್ನು ಸ್ಟಾರ್ಟ್ ಆಗಿದೆ, ಏನಾಗುತ್ತೆ ಹೇಗಾಗುತ್ತೆ ಅನ್ನೋದ್ರ ಬಗ್ಗೆ ನೋಡುವ. ನೋಡಿ, ಇಲ್ಲೆಲ್ಲ ಕ್ಲೋಸ್, ಅಲ್ಲೆಲ್ಲ ಬ್ಯಾರಿಕೇಡ್ ಹಾಕಿ ಸ್ಟಾಪ್ ಮಾಡಿದ್ದಾರೆ.
ನಮ್ಮ ಬಗ್ಗೆ ಒಂದು ಅನುಕಂಪ ಇಲ್ಲ, ಮಾನವೀಯತೆನೇ ಇಲ್ಲ ಅಂತ ಯೋಚನೆ ಮಾಡ್ಬೇಕಾಗಿತ್ತು ನಾವು. ನಾವು ಮನುಷ್ಯರು, ಅವ್ರ ಮನುಷ್ಯರು ಅಂತ ನಾವು ಪ್ರಶ್ನೆ ಹಾಕ್ಬೇಕಾಗಿದೆ. ನೋಡಿ, ಬೆಳಿಗ್ಗೆ ನಿಮಿಷದಲ್ಲಿ ಕಾಯ್ತಾ ಇದೀವಿ. ಅನುಮತಿ ಕೊಟ್ಟ ಕೊಟ್ಟಾಗ ನಾವು ಜಿಲ್ಲಾಧಿಕಾರಿ ಮೇಲ್ಪಟ್ಟ ಅಧಿಕಾರಿ ಬರಲಿ ಅಂತ ನಾವು ಮನವಿ ಮಾಡಿದ್ವಿ. ಅದಕ್ಕೆ ಏನು ಪುರುಷ ಅಂತಂದ್ರೆ ಏನು ನಾವು ಇದು ಪ್ರಶ್ನೆ ಯೋಚನೆ ಮಾಡ್ಬೇಕಾಗುತ್ತೆ. ಬೇಕೇ ಬೇಕು, ಬೇಕೇ ಬೇಕು,
ನಮಸ್ಕಾರ ಸ್ನೇಹಿತರೆ, ಈ ಒಂದು ಸಂದರ್ಭದಲ್ಲಿ ಚಳ್ಳಕೆರೆಯಲ್ಲಿ ನಡೀತಿರುವಂತಹ ರೈತರ ಒಂದು ಬೃಹತ್ ಹೋರಾಟ ಚಳಿವಳಿ ಅಂತಂದು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನಮ್ಮ ಸಂಬಂಧಪಟ್ಟಂತ ಅಧಿಕಾರಿಗಳು ನಮ್ಮ ಮುಂದೆ ಬಂದು ನಿಲ್ಲಬೇಕು.
ಯಾಕಂದರೆ ಸುಮಾರು ಒಂದು ವಾರಗಳ ಕಾಲ, ಹದಿನೈದು ದಿನಗಳ ಕಾಲ ಇವರ ಒಂದು ಪೂರ್ವ ತಯಾರಿ ನಡೀತಾ ಇದೆ.
ನಾವು ಬೀದಿಯಲ್ಲಿ
ರೈತರ ಒಂದು
ನಮ್ಮ ಬೀದಿಯಲ್ಲಿ ಕುತ್ಕೊಂಡು ಪರಿಸ್ಥಿತಿ ಬರಬಾರ್ದು.
ಏನು ಬೇಡಿಕೆಗಳಿದ್ದಾವೆ, ರೈತರಿಗೆ ಸಂಬಂಧಪಟ್ಟಂತಹ ಬೇಡಿಕೆಗಳನ್ನು ಈಡೇರೋವರೆಗೂ ಈ ಒಂದು ಪ್ರತಿಭಟನೆ ನಿಲ್ಲಿಸೋದಿಲ್ಲ ಅಂತಂದು ಹೋರಾಟ ಮಾಡ್ತಾ ಇದ್ದಾರೆ.
ಬಂದು ಇಲ್ಲಿ ಬಂದು ನಿಂತ್ಕೋಬೇಕು. ಬಂದು ಕುತ್ಕೊಳ್ಬೇಕಿಲ್ಲ.
ಎಲ್ಲಪ್ಪ ಅಂತಂದರೆ ಚಳ್ಳಕೆರೆ ತಾಲೂಕಿನ ತಹಸೀಲ್ದಾರ್ ಆಫೀಸ್ ಮುಂಭಾಗದಲ್ಲಿ ದಿನಾಂಕ ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸೋಮವಾರ
ನಮ್ಮ ವೇತನ ನೀವು ಪಡ್ಕೊಳ್ತಾ ಇದ್ದೀವಿ, ಕೆಲಸ ಮಾಡ್ತಾ ಇಲ್ಲ ನೀವು.
ಮತ್ತು ಆ ಒಂದು
ನಮ್ಮ ಕೆಲಸ ನಿಮ್ಮನ್ನು ಮಾಡಕ್ಕೆ ಇಟ್ಕೊಂಡಿದ್ವಿ, ಆದ್ರೆ ನೀವೇನ್ ಮಾಡ್ತಾ ಇದ್ರ ನೋಡಿ, ನಮ್ಗೆ ಪನಿಷ್ಮೆಂಟ್ ಕೊಡ್ತಾ ಇದ್ವಿ.
ಬೇಡಿಕೆಗಳನ್ನು ಈಡೇರೋವರೆಗೂ ಈ ಒಂದು ಪ್ರತಿಭಟನೆ ನಿಲ್ಲಲ್ಲ ಅಂತಂದು
ಇದು ಏನರ್ಥ ಅಂದ್ರೆ
ಶಪಥ ಮಾಡಿ ಒಂದು ಹೋರಾಟ ಮಾಡ್ತಾ ಇದ್ದಾರೆ.
ಅಂತಂದ್ರೆ ಏನು? ಆಳುವಂತ ಜನಪ್ರತಿನಿಧಿಗಳ ವಿಷಯ ಇದು. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಕೂಡ ಪನಿಷ್ಮೆಂಟ್. ಅದಕ್ಕೆ ಮುಂದೊಂದು ದಿನ ಕಾಲ ಬರುತ್ತೆ, ಆ ಕಾಲವನ್ನು ಕಾಯ್ತಾ ಇದೀವಿ ನಾವು. ಆ ಕಾಲ ಹತ್ರ ಬಂದೈತೆ. ಬೇಕೇ ಬೇಕು,
ಒಟ್ಟು ಎಂಟು ಬೇಡಿಕೆಗಳು ಇಟ್ಟಿದ್ದಾರೆ. ಸೊ ಒಂದರಲ್ಲಿ
ಬೇಕೇ ಬೇಕು. ಹೋರಾಟ ಹೋರಾಟ. ಎಲ್ಲಿ ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಹೋರಾಟ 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 ಹೋರಾಟ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ ಹೋರಾಟ ಎಲ್ಲಿಯ ತನಕ ಹೋರಾಟ? ಹೋರಾಟ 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 ಹೋರಾಟ. ಬೇಕೇ ಬೇಕು, ಬೇಕೇ
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳಿದಾರಲ್ಲ, ಶಿಕ್ಷಣ ಸಂಘಟನೆ ಹೋರಾಟ, ಅದರಲ್ಲಿ ರೈತರು ಇವತ್ತಿನ ದಿನ ಮಾಡ್ತಾ ಇದ್ದಾರೆ ಚಳ್ಳಕೆರೆ ತಾಲೂಕಿನಲ್ಲಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಘೋಷಣೆ ಕೂಗ್ರಿ, ಘೋಷಣೆ ಕೂಗ್ರಿ.
ನಮಸ್ಕಾರ. ನೋಡಿ ಫ್ರೆಂಡ್ಸ್, ಇವತ್ತು ಚಳ್ಳಕೆರೆ ತಾಲೂಕಲ್ಲಿ ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಏನಕ್ಕಂದ್ರೆ ಪರಿಹಾರ ಮತ್ತೆ ಇನ್ಸೂರೆನ್ಸ್ ಕ್ಲೈಮ್ ಆಗ್ಬೇಕಂತಂದು ಈ ಒಂದು ಉದ್ದೇಶದಿಂದ ಚಳ್ಳಕೆರೆ ತಾಲೂಕಲ್ಲಿ ಬೃಹತ್ ರೈತರಿಂದ ಒಂದು ಬೃಹತ್ ಚಳುವಳಿ ನಡೀತಾ ಇದೆ. ಆ ಒಂದು ಸಂಪೂರ್ಣವಾದಂತಹ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡ್ತಿದ್ದೇನೆ. ಸೊ ಹೊಸದಾಗಿ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಪ್ರತಿಯೊಬ್ಬ ರೈತರಿಗೂ ಸಹಿತ ಶೇರ್ ಮಾಡಿ. ಯಾಕಂದ್ರೆ ರೈತರಿಗೆ ಆಗ್ತಿರುವಂತಹ ಅನ್ಯಾಯಗಳನ್ನ ಈ ರೀತಿ ಹೋರಾಟ ಮತ್ತೆ ಸಂಘಟನೆ ಮುಖಾಂತರ ತಿಳಿಯುತ್ತೆ. ಹಂಗಾಗಿ ಪ್ರತಿಯೊಬ್ಬರು ಸಹಿತ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಸ್ಟ್ಯಾಂಡ್ ಸ್ಟ್ಯಾಂಡ್ ಜಾಗ ಸ್ಟ್ಯಾಂಡ್.
ಬೇಕೇ ಬೇಕು.
ಆಟೋ, ಟ್ಯಾಕ್ಟ್ರಿ, ಬೈಕು ತುಂಬಾ ಜನ ರೈಲ್ ಮಾಡ್ತಿದ್ದಾರೆ.
ಎಲ್ಲೇ ತನಕ ಹೋರಾಟ? ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತ ಒಕ್ಕೂಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲೇ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ?
ಜೈ! ಕಾರಲ್ಲಿ ಬಂದಿದ್ದಾರೆ ರೈತರು ಎಲ್ಲ. ನೋಡಿ ಎಷ್ಟು ಕಾರ್ ಬಂದಿದಾವೆ, ಎಷ್ಟು ಬೈಕ್ಸ್ ಬಂದಿದಾವೆ, ಏನು ಇದ್ ಮಾಡಿದಾರೆ, ತುಂಬಾ ಜನ ಬಂದಿದ್ದಾರೆ ನೋಡಿ. ಕೆದಗುಂಟೆ ಅವರೆಲ್ಲ ತುಂಬಾ ರೈತರು ಬಂದಿದ್ದಾರೆ ಈ ಒಂದು ಚಳುವಳಿಗೆ. ಎಲ್ಲರೂ ಸಹಕಾರ ಮಾಡಿ ಅಂತಂದು ಹೇಳ್ತಾ ಇದ್ದೀನಿ ನೋಡಿ.
ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಎಲ್ಲ ಅನ್ನದಾತ ಬಂಧುಗಳಿಗೆ ಇವತ್ತು ಬೃಹದಾಕಾರ ರೈತ ಚಳವಳಿಗೆ ಭಾಗವಹಿಸಿರ್ತಕ್ಕಂಥ ನನ್ನ ಎಲ್ಲ ಅನ್ನದಾತ ಬಂಧುಗಳಿಗೆ ಆದ ಕರ್ನಾಟಕ ಸಂಘ ಬಯಸ್ತಾ ಇದ್ದೇನೆ ಬಂಧುಗಳೇ. ಇವತ್ತು ರೈತ ಏನು ದೇಶದ ಜೀವನಾಡಿಗಳಿಗೆ ಬೆಳೆದು ಬೆಳೆದಂತ ಬೆಳೆಯನ್ನು ಸಾಲಗಾರನಾಗಿ ಸೋತಾ ಇದ್ದಾನೆ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಇಲ್ಲ ಯಾವ್ದೇ ತಪ್ಪು ತಿಳ್ಕೊಬೇಡಿ, ದಯಮಾಡಿ ಎಲ್ಲ ಬಂದ್ ಮಾಡಿ, ಸರ್ಕಲ್ ಬಂದ್ ಮಾಡಿ. ಸರ್ಕಲ್ ಒಳಗಡೆ ಯಾವುದೇ ಒಂದು ವೆಹಿಕಲ್ ಬರಂಗಿಲ್ಲ. ಎಲ್ಲ ಆ ತುರ್ಗು ಕವರ್ ಮಾಡ್ರಿ ನೀವು, ದಯಮಾಡಿ. ಈಗ ತುರ್ಕ ರೋಡ್ ಕವರ್ ಮಾಡಿ, ಎಲ್ಲ ಬಂದ್ ಮಾಡಿ, ಸ್ವಲ್ಪ ಸಹಕಾರಿ ಎಲ್ಲ ಬಂದ್ ಮಾಡಿ, ಎಲ್ಲ ಬಂದ್ ಮಾಡಿ, ಎಲ್ಲ ರೌಂಡ್ ಮಾಡಿ, ಎಲ್ಲ ಕವರ್ ಮಾಡಿ, ಎಲ್ಲ ಕವರ್ ಮಾಡಿ, ಮಾಡಿ ದಯಮಾಡಿ ಕವರ್ ಮಾಡಿ, ಎಲ್ಲ ಕವರ್ ಮಾಡಿ.
ಇಲ್ಲ ಇಲ್ಲ ಇಲ್ಲ, ಒಂದ್ ರೌಂಡ್ ಹಾಕ್ತಾರೆ, ಒಂದ್ ರೌಂಡ್ ಹಾಕ್ತಾರೆ, ಒಂದ್ ರೌಂಡ್ ಹಾಕ್ತಾರೆ, ಒಂದ್ ರೌಂಡ್ ಹಾಕ್ತಾರೆ.
ಈಗ ಗ್ಯಾಪ್ ಇರ್ಕೊಡುದು, ದಯಮಾಡಿ ಎಲ್ಲ ಸಹಕರಿಸಬೇಕು. ಎಲ್ಲ ಅನ್ನದಾತ ಬಂಧುಗಳಲ್ಲಿ ವಿನಂತಿ, ದಯಮಾಡಿ ಎಲ್ಲ ಕವರ್ ಮಾಡಿ ಅನ್ನದಾತ ಬಂಧುಗಳಲ್ಲಿ.
ಇನ್ನ ಹಿಂದೆ ಹೋಗ್ರಿ, ಇನ್ನ ಹಿಂದೆ ಹೋಗ್ರಿ, ಇನ್ನ ಹಿಂದೆ ಹೋಗ್ರಿ.
ಧ್ವನಿ ಎತ್ತಿ, ಧ್ವನಿ ಎತ್ತಿ. ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕ ಭಾರತ್ ಮಾತಾಕ್ಕೆ, ಬಲ ಭಾರತ್ ಮಾತಾಕ್ಕೆ. ಏನೇ ಬರಲು, ಏನೇ ಬರಲು.
ಉಗಾದಿ ಹಬ್ಬದಲ್ಲಿ ಬೇವಿನ ಹೂವು ಅಂತ ಇಂಥ ಎಲ್ಲ ಮಾರ್ಕೊಂಡು ಜೀವನ ಮಾಡ್ತೀವಿ. ಆದ್ರೆ ಇದು ಎಲ್ಲ ರೈತರ ಸಂಪತ್ತು ಅಲ್ಲನ್ರಪ್ಪ, ಇವೆಲ್ಲರೂ ರೈತರ ಸಂಪತ್ತು. ಆ ಕಾರಣದಿಂದ ನಾವು ಇವತ್ತು ನಾಗರಿಕ ಬಂಧುಗಳಿಗೆ ಹೇಳೋದೇನಪ್ಪ ಅಂದ್ರೆ, ಈ ಅನ್ನ ಬೆಳೆಯ ಅನ್ನದಾತರಿಗೆ ನಮ್ಮ ಅವಿವೇಕಿ ಸರ್ಕಾರಗಳು ಏನಿದಾವೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು, ಇವೆರಡೂ ಕೂಡ ರೈತರನ್ನ ಒಕ್ಕಲೆಬ್ಬರಿಸುವಂತ ಕುತಂತ್ರ ಮಾಡ್ತಾ ಇದ್ದಾರೆ. ಇದು ಪ್ರಜಾಪ್ರಭುತ್ವ ಅಂದ್ರೆ ಇವರು ಮಾಡ್ತಾ ಇರೋದು ಸ್ವಾರ್ಥ ರಾಜಕಾರಣ ಮಾಡ್ತಿದ್ದಾರೆ ಅವಿವೇಕಿಗಳು. ಯಾರೇ ಆಗಿರ್ಬೇಕು, ಇವರು ಸ್ವಾರ್ಥ. ಸರ್ಕಾರ ರಚನೆ ಮಾಡೋರು ನಾವು, ಸರ್ಕಾರ ಖಜಾನೆಗೆ ಹಣ ತುಂಬರು ನಾವು. ಆದ್ರೆ ಇವರು ದುಗ್ಗಾಣೆ ಕೆಲಸ ಮಾಡಕತ್ತೀರಲ್ಲಪ್ಪ, ರೈತ ಮಾರಾಟಕ್ಕೆ ಮಾಡಕತ್ತೀರಲ್ಲಪ್ಪ, ಇದು ನ್ಯಾಯನಾ? ರೈತರ ಜಮೀನುಗಳನ್ನು ಒಕ್ಕಲೆಬ್ಬರ್ಸಕ್ ಬಂದಿದ್ದೀರಾ. ಇನ್ನು ಮುಂದೆ ಇದು ಆಗೋ ಕೆಲಸ ಅಲ್ಲ. ಮುಂದೆ ಇಪ್ಪತ್ತೆಂಟರ ಚುನಾವಣೆ ಒಳಗಡೆ ಏನಿದೆ ಬರುತ್ತೆ, ಆ ಚುನಾವಣೆಯಿಂದ ನಾವು ರೈತರು ಈ ಬೀದಿ ಮೇಲೆ ನಿಂತ್ಕೊಂಡು ಯಾವ ಕಾನೂನನ್ನ ರಚನೆ ಮಾಡ್ತೇವೆ, ಆ ಕಾನೂನು ಪಾರ್ಲಿಮೆಂಟ್ ಅಲ್ಲಿ ವಿಧಾನಸೌಧದಲ್ಲಿ ಆಗ್ಬೇಕಾಯ್ತು, ಶಾಸನ ಆಗ್ಬೇಕು. ಇದು ನೀವು ನಾಲ್ಕು ಗೋಡೆ ಮಧ್ಯದಲ್ಲಿ ಕುತ್ಕೊಂಡು ಭ್ರಷ್ಟಾಚಾರ ಮಾಡ್ಕೊಂಡು ಅವಿವೇಕಿಗಳು ಹುಷಾರಂತ ಹೇಳೋದಕ್ಕೆ ನಾವೇ ಬಂದಿದ್ವಿ. ಯಾವ ಇಲಾಖೆ ಒಳಗಡೆ ಭ್ರಷ್ಟಾಚಾರ ಇಲ್ಲ ಹೇಳಿ ನೋಡೋಣ.
ವಿಧಾನಸೌಧದಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ, ಆದ್ರೆ ಇವರಿಗೆ ಅರಿವಾಗೋದಿಲ್ವಾ? ನಾವು ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀವಿ ಅಂತ ಹೇಳ್ತೀರಾ? ಅವಿವೇಕಿಗಳ, ಹುಷಾರು, ನಾವು ಬರ್ತೀವಿ, ನಿಮ್ಮನ್ನು ಹೊರಗೆ ಹಾಕ್ತೀವಿ. ಇದು ಬಹಳ ಎಚ್ಚರಿಕೆಯಿಂದ ನೀವು ಹುಷಾರಾಗಿರ್ಬೇಕು. ರೈತರ ಬಂದರು ದಾರಿ ಬಿಡಿ, ರೈತರ ಕೈಗೆ ರಾಜ್ಯ ಕೊಡಿ ಅಂತ ಘೋಷಣೆ ಮಾಡಿದೀವಿ. ನಾವು ಬರ್ತೀವಿ, ನಿಮ್ಮ ಭ್ರಷ್ಟರನ್ನ ಹೊರಗೆ ಹಾಕ್ತೀವಿ, ಬಹಳ ಎಚ್ಚರಿಕೆಯಿಂದ ಹುಷಾರಂತ ಹೇಳಿಕೆ ಬಂದಿದ್ದೀವಿ. ಆದ್ರೆ ನಾವು ಇವತ್ತು ಸರ್ಕಾರಗಳಿಗೆ ಏನು ಬೇಡಿಕೆ ಇಟ್ಟಿದೀವಿ, ಆ ಬೇಡಿಕೆ ಸಂಪೂರ್ಣ ಈಡೇರ್ಬೇಕಂತ ಹೇಳಿ ಇವತ್ತು ಬಂದಿದೀವಿ. ಆ ಬೇಡಿಕೆಗಳೇನಾದ್ರೂ ಈಡೇರ್ಲಿಲ್ಲ ಅಂದ್ರೆ ನಿಮ್ಮ ಹೆದ್ದಾರಿಗಳು.
ಇದು ಎಂಟನೇ ಚಳುವಳಿ ಮಾಡ್ತಾ ಇದೀವಿ. ನಮಗೆ ನ್ಯಾಯಯುತವಾದ ಬೇಡಿಕೆಗಳು ನಮ್ಮ ಬೆಳೆಗಳಿಗೆ ಸಿಗ್ತಾ ಇಲ್ಲ. ಚಿತ್ರದುರ್ಗ ಜಿಲ್ಲಾ ಹತ್ತನೇ ತಾರೀಕು ಜಿಲ್ಲಾಧಿಕಾರಿ ಮೀಟಿಂಗ್ ಕರೆದಿದ್ರು. ಅವತ್ತು ನಾನು ನಲವತ್ತು ನಿಮಿಷ ಮಾತಾಡಿದೆ. ರೈತರ ಸಮಸ್ಯೆಗಳು ಏನಿದಾವೆ, S D R F N D R F ನಮಗೆ ಬೇಕಾಗಿಲ್ಲ. ಇಲ್ಲಿ ಕಡಲೆಕಾಯಲ್ಲಿ ಏನ್ ಲಾಸ್ ಆಗಿದೆ, ಈರುಳ್ಳಿಗೆ ಏನ್ ಲಾಸ್ ಆಗಿದೆ, ಹೂನಾಗೆ ಏನ್ ಲಾಸ್ ಆಗಿದೆ, ಅದನ್ನ ಪ್ರಸಕ್ತಾಗಿ ಏನು ಕೊಡಬಹುದು ಅದು ಕೊಡಿ ಅಂತ ನಾನು ನಲವತ್ತು ನಿಮಿಷ ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡಿದೆ. ನಂತರ ಇಪ್ಪತ್ತ್ ಮೂರಲ್ಲಿ ಮಿಸ್ ಮ್ಯಾಚ್ ಆದ ಇನ್ಶೂರೆನ್ಸ್ಗಳು ಅವತ್ತೇ ಕೊಡ್ತೀವಿ ಅಂತ ಇನ್ಶೂರೆನ್ಸ್ ಏಜೆಂಟು ಹೇಳಿದ್ರು, ಜಿಲ್ಲಾ ನಿರ್ದೇಶಕರು, ಜಂಟಿ ನಿರ್ದೇಶಕರು, ಕೃಷಿ ಇಲಾಖೆ ಅವರು ಕೂಡ ಹೇಳಿದ್ರು. ನಾನು ವಿವರವಾಗಿ ಹೇಳಿದೆ. ನಾನು ಒಬ್ಬ ಅಧಿಕಾರಿಯಾಗಿದ್ದನು, ನಾನು ಜಂಟಿ ನಿರ್ದೇಶಕರಾಗಿದ್ದನು, ನಾನು ಆಡಳಿತ ನೋಡಿದ್ದೀನಿ, ಅಡ್ಮಿನಿಸ್ಟ್ರೇಷನ್ ನೋಡಿದ್ದೀನಿ. ಇಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರಗಳು, ಇಲ್ಲಿ ನಡೀತಕ್ಕಂಥ ಅವ್ಯವಹಾರಗಳು ಎಲ್ಲೂ ನಡೀತಾ ಇದೆ. ಇದಕ್ಕೆ ಉತ್ತರ ಏನು? ನಮ್ಮ ರೈತರು ಈಗ ಸಿದ್ಧವಾಗಿದ್ದಾರೆ, ಇವತ್ತು ಬಂದಿದ್ದಾರೆ, ನಾಳೆ ಬರ್ತಾರೆ, ನಾಡ್ದು ಬರ್ತಾರೆ. ಅನಿರ್ದಿಷ್ಟವಾದ ಮುಷ್ಕರ ಆದಾಗ ಮಾತ್ರ ನಮ್ಮ ರೈತರಿಗೆ ಬೇಡಿಕೆ ಬೇಡಿಕೆ. ಜಿಲ್ಲಾಧಿಕಾರಿಗಳು ಏನೇನಿದ್ರು, ಜಂಟಿ ನಿರ್ದೇಶಕ ಮಿಸ್ಮ್ಯಾಚ್ ಇಪ್ಪ ಇಪ್ಪತ್ತ್ ಮೂರದ್ದು ಇವತ್ತೇ ಮಾಡ್ತೀನಿ ಎಂದು, ಹತ್ತನೇ ತಾರೀಕೆಂದು, ಇವತ್ತು ಇಪ್ಪತ್ತೇಳು ತಾರೀಕು ಯಾಕೆ ಮಾಡಲಿಲ್ಲ? ನಮ್ಮವು ಆಲಿಕಲ್ ಮಳೆ, ಬಿರುಗಾಳಿ, ವೇದಾವತಿ ಪ್ರವಾಹ, ಇಪ್ಪತ್ತೊಂದರಿಂದ ಹತ್ತು ಬೇಡಿಕೆಗಳಿದಾವೆ. ಯಾವ್ದನ್ನ ಮಾಡಿದಾರ? ಬೇಡ, ನಾವು ಸರ್ಕಾರ ಗೋಲಿ ಬರಾಗ ಐವತ್ತು ಜನ ಸತ್ರು ಪರವಾಗಿಲ್ಲ, ಇವತ್ತು ಅವರೆಲ್ಲ ಬಂದು ಉತ್ತರ ಕೊಡೋ ತನಕ ನಾವು ಸರ್ಕಾರ ಇದ್ದ ಹೋಗೋದೇ ಬೇಡ. ಹಾ ಬೇಡ, ತಾಲೂಕು ಆಫೀಸ್ನಾಗ ಕೂತ್ಕೊಂಡು ಭಾಷಣ ಮಾಡ್ಕೊಂಡು ಹೋಗಕ್ ನಾವು ಬಂದಿಲ್ಲ. ತಾಲೂಕ್ ಹೋಗಿ ನೋಡ್ಬೇಕು, ಹೆಣ್ಮಕ್ಳು ಹೇಳ್ತಾರೆ ಇಲ್ಲೇ ಇದ್ದು ಬಿಡೋಣ ನಾವು. ಯಾರಿಗೆ ತೊಂದರೆ ಆಗುತ್ತೆ? ನಮ್ಮ ಅಣ್ಣ ತಮ್ಮರಿಗೆ ತೊಂದರೆ ಆಗುತ್ತೆ, ಬಸ್ನವ್ರಿಗೆ ತೊಂದರೆ ಆಗುತ್ತೆ, ಹಾಸ್ಪಿಟಲ್ಗೆ ತೊಂದರೆ ಆಗುತ್ತೆ. ಅದಕ್ಕೆಲ್ಲ ಬೇರೆ ಪರ್ಯಾಯ ಮಾರ್ಗಗಳಿದಾವೆ. ಹಾ, ಅಧಿಕಾರಿಗಳು ಇಲ್ಲೇ ಬರ್ಬೇಕು, ಜಿಲ್ಲಾಧಿಕಾರಿ ಬರ್ಬೇಕು, ಹಾ ಅಪರ ಜಿಲ್ಲಾಧಿಕಾರಿಗಳು ಬರ್ಬೇಕು. ರೋಡ್ ವಿಚಾರದಲ್ಲಿ, ನ್ಯಾಷನಲ್ ಹೈವೇ ರೋಡ್ ವಿಚಾರದಲ್ಲಿ ಸಾವಿರದ ನಾನ್ನೂರ ಎಂಬತ್ತು ರೈತರಿಗೆ ಅನ್ಯಾಯ ಮಾಡಿದ್ದಾರೆ ಈ ಡಿ ಸಿ.
ಈ ಸಾವಿರದ ನಾನ್ನೂರ ಎಂಬತ್ತು ನೀವು ಕೊಡ್ತಕ್ಕಂಥ ಅರ್ಜಿಗಳು ಸಮರ್ಪಕವಾಗಿಲ್ಲ ಅಂತ ವಜಾ ಮಾಡಿದ್ದಾನೆ. ಇವನು ಯಾರು ವಜಾ ಮಾಡೋಕೆ? ರೈತರು ನಾವು ಭೂಮಿ ಕೊಟ್ಟಿಲ್ವಾ? ನಮಗೆ ಪರಿಹಾರ ಕೊಡೋದು ಬೇಡವಾ? ಕಾನೂನಾತ್ಮಕವಾಗಿ ಇವ್ರು ಟೆಕ್ನಿಕಲಲ್ಲಿ ಇವ್ರು ರಿಜೆಕ್ಟ್ ಮಾಡ್ತಾರೆ. ಬಟ್ ರೈತರಿಗೆ ಈ ಗೋಳು, ಈ ನ್ಯಾಯ ಕೇಳೋರು ಯಾರು? ನಾವು ನೋಡಿ ಇವತ್ತು ಎಷ್ಟು ಜನ ಸೇರಿದ್ದೀವಿ, ಇಷ್ಟು ಜನನು ದಿನವೂ ಹೋರಾಟ ಮಾಡೋದು. ಅವಾಗ ಏನಾದರೂ ಈ ಸರ್ಕಾರ ಎಚ್ಚೆತ್ತು, ನಮ್ಮ ಹಿರಿಯ ನಾಯಕರು ಅಣ್ಣವರು ಈರಣ್ಣರು ಹೇಳಿದ್ರು, ಇಂಥ ಲಂಚ್ಗಳು ಈ ಸರ್ಕಾರ ಇರೋದು ಬೇಡ, ನಾವು ನಮ್ಮ ಉತ್ತರ ನಾವೇ ಪಡ್ಕೋಬೇಕು. ಈಗ ಏನ್ ನಾವು ರೈತರು ಬಂದಿದ್ದೀವಿ, ದಿನ ಬರೋಣ, ದಿನಾ ಬರೋಣ, ದಿನಾ ಬಂದು ಹೋರಾಟ ಮಾಡೋಣ. ಅವಾಗ ಏನಾದ್ರೂ ಕೂಡ ಇವರು ಎಚ್ಚೆತ್ತು ನಮ್ಮ ರೈತರಿಗೆ ನ್ಯಾಯ ನ್ಯಾಯ ಕೊಡ್ಬೇಕು.
ಅಂತಕ್ಕೆಲ್ಲ ಯಾಕಪ್ಪ ಅನುಮೋದನೆ ತಗೊಂತಾರೆ ಅಂದ್ರೆ ಅದ್ರಲ್ಲೆಲ್ಲ ಪರ್ಸೆಂಟೇಜ್, ರಾಜಕಾರಣಿಗೂ ಪರ್ಸೆಂಟೇಜು, ಅಧಿಕಾರಿಗೂ ಪರ್ಸೆಂಟೇಜು, ಇಂಜಿನಿಯರಿಗೂ ಪರ್ಸೆಂಟೇಜು. ಆದ್ರೆ ನಮ್ ರೈತರು ಬೆಳೆದ ಬೆಳೆಗಳಿಗೆ ನಿಗದಿತವಾಗಿ ಪರಿಹಾರ ಕೊಡ್ರಿ ಅಂದ್ರೆ ಅದ್ರಾಗ ಏನು ಸಿಗಲ್ಲ ಅವ್ರಿಗೆ. ಯಾಕೆ ನಮಗ್ ಸಿಗದೇ ಮೂರ್ ಕಾಸು, ಅದ್ರಲ್ಲಿ ಅವ್ರಿಗೇನ್ ಸಿಗತ್ತೆ? ಇದಕ್ಕೋಸ್ಕರ ಇಮಿಡಿಯೇಟ್ಲಿ ಆಗಿ ನಮಗೆ ಈ ಪರಿಹಾರ ಇದು ನಾಲ್ಕನೇ ಸರ್ತಿ ನಾವು ಈ ಹೋರಾಟ ಮಾಡ್ತಿರೋದು ಈರುಳ್ಳಿಗೆ, ಶೇಂಗಾಕ್ಕೆ, ಇದಕ್ಕೆಲ್ಲ ಪರಿಹಾರ ಇಮಿಡಿಯೇಟ್ಲಿ ಕೊಡ್ರಿ ಅಂತ ಹೇಳಿ. ಆದ್ರೂ ಯಾರು ಗಮನ ತಗೊಂತಿಲ್ಲ. ಯಾಕೆ? ನಮ್ಮಲ್ಲಿ ಒಗ್ಗಟ್ಟಿಲ್ಲ. ದಯವಿಟ್ಟು ರೈತರಿಗೆ ಅರ್ಥ ಮಾಡ್ಕೊಳ್ರಿ. ನೆಕ್ಸ್ಟ್ ಮುಂದಿನ ಚುನಾವಣೆಯಲ್ಲಿ ಯಾವ ಪಕ್ಷನೂ ನೀವು ನಂಬಕೂಡುದು. ನಮ್ಮದೇ ರೈತ ಪಕ್ಷ, ನೀವೇ ಮುಖಂಡರು, ನೀವೇ ನಿಲ್ರಿ. ಪ್ರತಿಯೊಂದು ಪ್ರತಿಯೊಂದು ಆಡಳಿತದಲ್ಲಿ ಗ್ರಾಮ ಪಂಚಾಯತಿಯಿಂದ ಹಿಡಿದು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ಮತ್ತೆ ವಿಧಾನಸೌಧ, ಎಂ ಪಿಗಳು ಸಮೇತಗೂ ನೀವೇ ಆಗ್ಬೇಕು, ನಮ್ಮ ರೈತರೇ ಆಗ್ಬೇಕು. ರೈತರ ಪಕ್ಷದಿಂದ ಹೋದ್ರೆ ಮಾತ್ರ ನಾವೇನಾದ್ರು ಪಡ್ಕೊಳಕ್ ಸಾಧ್ಯ. ಇನ್ನೊಬ್ರು ಮತ್ತೊಬ್ರಿಗೆ ಓಲೈಸಿ ನಾವು ಹೋದ್ವಿ ಅಂದ್ರೆ ನಿಜವಾಗ್ಲೂ ಇದೇ ಪರಿಸ್ಥಿತಿ. ನಾವು ಬೀದಿ ಬರ್ಬೇಕು, ಬೀದಿ ನಿಂತು ಹೋರಾಟ ಮಾಡ್ಬೇಕು. ಕೆಲವರೊಬ್ರು ಯಾರೋ ಮುಖಂಡರು ಇರ್ತಾರೆ ಅಂದ್ರೆ ಅವ್ರನ್ನ ಆರಾಮ್ಸೆ ಕೊಂಡ್ಕೊಂಡ್ಬಿಡ್ತಾರೆ. ಒಂದ್ ಒಂದ್ ಮೈಕ್ ಇಟ್ಕೊಂಡ್ ನಾವ್ ಮಾತಾಡಿದ್ವಿ ಅಂದ್ರೆ ಆರಾಮಾಗಿ ಅವರಿಗೆ ತೂಕ ಹಾಕ್ತಾರೆ. ಈ ತೂಕಕ್ಕೆ ಯಾರು ದಯಮಾಡಿ ಆ ಬೆಲೆ ಈ ಈ ಬೆಲೆ ಕಟ್ಟಕ್ಕಾಗಲ್ಲ, ಆ ಬೆಲೆಗೆ ಯಾರು ತೂಕಕ್ಕೆ ಮಾರಾಟ ಆಗ್ಬೇಡ್ರಿ ಅಂತ ದಯವಿಟ್ಟು ಕೇಳ್ಕೊಂತೀನಿ. ಈ ಹೋರಾಟಗಳು ನಿಲ್ಲಬೇಕು ಅಂತ ನಾನು ಬಯಸ್ತಾ ಇದ್ದೀನಿ. ನಮ್ಮ ಬೇಡಿಕೆ ಈಡೇರಿಸ್ಬೇಕು ಅಂತ ನಾನು ಸರ್ಕಾರದಲ್ಲಿ ಒತ್ತಾಯ ಮಾಡಿ ಈ ಮನವಿನೆಲ್ಲ ಬರೀ ಮನವಿ ತಗೊಂಡ್ರೆ ಏನು ಪ್ರಯೋಜನ ಇಲ್ಲ. ಮನವಿ ತಗೊಳಕ್ ಬರ್ತಾರೆ, ಮನವಿ ಕೊಡೋದು ತಗೊಳೋದು ಇದೆಲ್ಲ ನೋಡಿ ನೋಡಿ ನಮಗೂ ಸಾಕಾಗಿದೆ. ಈ ನಿರಂತರ ಪರಿಹಾರಕ್ಕೆ ನಾವು ಎಲ್ಲ ಒಗ್ಗಟ್ಟಿಂದ ಹೋರಾಟ ಮಾಡೋಣ ಅಂತ ಹೇಳ್ತಾ ನಮ್ಮೆಲ್ಲ ರೈತ ಬಂಧುಗಳಿಗೆ ಜಯವಾಗ್ಲಿ, ರೈತರ ಅನ್ನದಾತರಿಗೆ ಜಯವಾಗ್ಲಿ ಅಂತ ಕೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಅಖಂಡ ಕರ್ನಾಟಕ ರಾಜ್ಯ ಸಂಘ ಎಲ್ಲಾ ಪದಾಧಿಕಾರಿಗಳು ಹಾಗೂ ರಾಜ್ಯ ಸಮಿತಿಯ ಪದಾಧಿಕಾರಿಗಳು, ಜಿಲ್ಲಾ ಸಮಿತಿಯ ಪದಾಧಿಕಾರಿಗಳು ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ರೈತ ಬಂಧುಗಳಿಗೆ ಎಲ್ರಿಗೂ ನನ್ನ ನಮಸ್ಕಾರ ತಿಳಿಸ್ತಾ, ಈಗೇನು ನಮ್ಮ ಹಿರಿಯರು ಎಲ್ಲ ಮಾತಾಡಿರುವಂತ ವಿಚಾರಗಳು ಬಹುಮುಖ್ಯವಾಗಿರ್ತಕ್ಕಂಥ ವಿಚಾರಗಳು. ಆದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಾವು ಸಹ ಇದನ್ನೇ ವಿರೋಧಿಸ್ತಾ ಬಂದಿರುವುದು. ಈ ಒಂದು ಭ್ರಷ್ಟಾಚಾರ ತಾಂಡವ ಎಲ್ಲಾ ಇಲಾಖೆಯಲ್ಲಿ ತಾಂಡವಾಡ್ತಾ ಇದೆ. ಅದರಿಂದ ಇವತ್ತು ರೈತರು ಸಹ ಶೋಷಣೆಗೆ ಒಳಗಾಗ್ತಾ ಇದ್ದಾರೆ. ಅದರಲ್ಲಿ ರೈತರಿಗೆ ಸಿಗಬೇಕಾದಂತಹ ಏನ್ ಬೆಳೆ ವಿಮೆ ಆಗ್ಲಿ ಅಥವಾ ಬೆಳೆ ಪರಿಹಾರಕ್ಕಾಗ್ಲಿ ಪ್ರತಿಯೊಂದಕ್ಕೂ ಸಹ ಹೋರಾಟ ಮಾಡುವಂತಹ ದುಸ್ಥಿತಿಯನ್ನ ತಂದು ಒದಗಿಸ್ತಿರುವಂತಹ ಈ ಸರ್ಕಾರಗಳು ಹಾಗೂ ಇದು ಅಧಿಕಾರಿ ವರ್ಗ ಇವೆಲ್ಲವೂ ಈ ಒಂದು ಶೋಷಣೆಯನ್ನ ನಿರಂತರವಾಗಿ ಮಾಡ್ತಕ್ಕಂತಹ, ಈ ರೈತರ ಮೇಲೆ ಆಗ್ತಕ್ಕಂಥ ನಿರಂತರ ನಿರಂತರವಾಗ್ತಕ್ಕಂಥ ಶೋಷಣೆಯನ್ನ ನಿಲ್ಲದೆ ಯಾವಾಗ, ಇದಕ್ಕೆ ಮುಕ್ತಿ ಕೊಡೋದು ಯಾವಾಗ? ಆ ನಿಟ್ಟಿನಲ್ಲಿ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ಸಹ ಹಲವಾರು ರೀತಿಯ ರೈತಪರ ಸಂಘ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಇವತ್ತು ಏನು ನಮ್ಮ ಜಿಲ್ಲೆಯ ರೈತ ಸೇನೆ ಒಂದು ಈ ಒಂದು ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿರುವುದು ಇವತ್ತು ತಾನು ತನ್ನ ಹಕ್ಕನ್ನ ಪಡೆದುಕೊಳ್ಳೋಕ್ಕೋಸ್ಕರ ಇವತ್ತು ಬೀದಿ ಬಂದು ಹೋರಾಟ ಮಾಡುವಂತ ಪರಿಸ್ಥಿತಿ ಬಂದಿದೆ. ಯಾಕೆ ಈ ರೀತಿ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡ್ತಿದ್ದಾವೆ ಅನ್ನೋದು ನಮ್ಮ ಯುವ ಬಂಧುಗಳು, ಯುವ ರೈತರು, ಯುವ ಮುಖಂಡರುಗಳು ದಯವಿಟ್ಟು ಆಲೋಚನೆ ಮಾಡಿ. ನಾವು ಸಹ ಇಂಥ ಮುಂದಿನ ಪರಿಸ್ಥಿತಿಗೆ ನಾವು ಬರಬಾರ್ದು ಅಂದ್ರೆ ಇಂಥ ವ್ಯವಸ್ಥೆಯನ್ನ ಬದಲಾಯಿಸಬೇಕು, ಇಂಥ ಭ್ರಷ್ಟಾಚಾರ ವ್ಯವಸ್ಥೆಯನ್ನ ಬದಲಾಯಿಸಬೇಕು. ಭದ್ರಾ ಮೇಲ್ದಂಡೆ ಅದು ವರ್ಷಗಳು ಕಳೀತಾನೆ ಇದೆ, ದಶಕಗಳು ಕಳೀತಾನೆ ಇದಾವೆ, ಯಾವ ಒಂದು ಕೆರೆಗೂ ನೀರು ಸಹ ಬರ್ತಾ ಇಲ್ಲ. ಆ ರಾಜಕಾರಣಿಗಳು ಬರ್ತಾ ಇದಾರೆ, ಎಂ ಎಲ್ ಎಗಳು ಬರ್ತಾ ಇದಾರೆ, ಮಂತ್ರಿಗಳು ಬರ್ತಾ ಇದಾರೆ, ಯಾವುದು ಕಾಮಗಾರಿಯನ್ನು ಪೂರ್ಣಗೊಳಿಸ್ತಾ ಇಲ್ಲ. ಅಲ್ಲಿ ಭದ್ರಾ ಮೇಲ್ದಂಡೆ ಇಲಾಖೆಯ ಏನ್ ಬೃಹತ್ ಅಧಿಕಾರಿಗಳ ವರ್ಗ ಹಾಗೂ ರಾಜಕಾರಣಿ ವರ್ಗ ಹೇಗಿದೆ ಅಂದ್ರೆ ಎಲ್ಲಾ ಮೇಲ್ಗಡೆ ಇವತ್ತು ಏನಾಗ್ತಾ ಇದೆ, ಆ ಅಭಿವೃದ್ಧಿ ಪಥದಲ್ಲಿ ಬೆಲೆ ಏರಿಕೆ ಜಾಸ್ತಿ ಆಗ್ತಾ ಇದೆ. ಇವತ್ತು ಮತ್ತೆ ರೀಟೆಂಡರ್ ಮಾಡ್ಬೇಕಾಗುತ್ತೆ. ಅಂದ್ರೆ ಕಾಲ ಅವಧಿಯ ಒಳಗಡೆಗೆ ಕಾಮಗಾರಿಗಳು ರೈತರ ಪರವಾಗಿರುವಂತ ಯಾಕೆ ಮಾಡ್ತಾ ಇಲ್ಲ? ರೈತರ ಪರವಾಗಿರುವಂತಹ ಕಾಮಗಾರಿಗಳನ್ನ ಸರಿಯಾದ ರೀತಿಯಲ್ಲಿ ಅಳವಡಿಕೆಗಾಗ್ಲಿ ಅದು ಕಾಲ ಅವಧಿಯಲ್ಲಿ ಮಾಡ್ತಾ ಇಲ್ಲ. ಹಾಗಾಗಿ ಇದು
ಎಲ್ಲರೂ ಪ್ರಭುಗಳಾಗಿದ್ದಾರೆ, ಆದ್ರೆ ಅನ್ನದಾತನೇ ಅನಾಥವಾಗಿದ್ದಾನೆ. ರೈತರ ಕೂಗು ಮುಗಿಲು ಮುಟ್ಟಿದೆ. ಸಾಲದಲ್ಲೇ ಹುಟ್ಟಿ ಸಾಲದಲ್ಲೇ ಸಾಯ್ತಾ ಇದ್ದಾನೆ, ಪ್ರತಿನಿತ್ಯ ಸಾಯ್ತಾ ಇದ್ದಾನೆ. ಅಂದ್ರೆ ನಾವು ಆಯ್ಕೊಳ್ಳೋ ಆಯ್ಕೆ ಮಾಡ್ಕೊಳ್ಳುವಂತ ಪರಿಸ್ಥಿತಿ ಬಂದಾಗ ನಾವು ಒಳ್ಳೆ ವ್ಯಕ್ತಿಯನ್ನ ಆಯ್ಕೆ ಮಾಡ್ಕೋಬೇಕು. ರೈತನ ಸಮಸ್ಯೆಗಳಿಗೆ ಯಾರು ಕೂಡ ಸ್ಪಂದಿಸ್ತಿಲ್ಲ. ಎಲ್ಲ ಸರ್ಕಾರಿ ನೌಕರರು ಗುಲಾಮರು, ನಮ್ಮ ಗುಲಾಮರು. ನಾವ್ ಹೇಳಿದಂತೆ ಕಾನೂನು ಮಾಡ್ಬೇಕು. ನಮ್ಮ ಸಮಸ್ಯೆಗಳು ಏನಿದಾವೆ ಅವನ್ನ ಪರಿಹರಿಸುವಂತ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕು. ಎಂ ಎಲ್ ಎ, ಎಂ ಪಿ, ಮುಖ್ಯಮಂತ್ರಿ ಸಮೇತ ರೈತರಿಗೆ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಬೆಲೆ ಕೊಡ್ಬೇಕು. ಯಾವಾಗ ಬೆಲೆ ಕೊಡ್ತಾನಂದ್ರೆ ನಾವು ಸೂಕ್ತವಾದಂತ ವ್ಯಕ್ತಿಗಳನ್ನ ಆಯ್ಕೆ ಮಾಡ್ಕೋಬೇಕು. ನಾವು ಅಯೋಗ್ಯರನ್ನು, ಭ್ರಷ್ಟರನ್ನು ಆಯ್ಕೆ ಮಾಡ್ಕೊಂಡು ಇವತ್ತು ನಾವು ನೋಡು ರೋಡಿಗೆ ಬಂದು ನಿಂತಿದ್ವಿ. ಈ ಪರಿಸ್ಥಿತಿಗೆ ಕಾರಣ ಬೇರೆ ಯಾರು ಅಲ್ಲ, ನಾವೇ. ನಾವು ಆಯ್ಕೆ ಮಾಡ್ಕೊಳ್ಳುವಂತ ಪರಿಸ್ಥಿತಿ ಬಂದಾಗ ಒಳ್ಳೆ ವ್ಯಕ್ತಿನ ಆಯ್ಕೆ ಮಾಡ್ಕೊಂಡ್ರೆ ನಮ್ಮ ಸಮಸ್ಯೆಗೆ ಸ್ಪಂದಿಸ್ತಾರೆ. ಇವತ್ತು ರೈತ ಅಂತಕ್ಕಂಥವನು ಎಷ್ಟು ಸಾಲದಲ್ಲಿ ಹುಟ್ಟಿ ಸಾಲದಲ್ಲಿ ಸಾಯ್ತಾ ಇದ್ದಾನೆ. ಪ್ರತಿನಿತ್ಯವೂ ಕೂಡ ಅನೇಕ ಸಮಸ್ಯೆಗಳಿಂದ ಒದ್ದಾಡ್ತಾ ಇದ್ದಾನೆ. ಅವನ ಸಮಸ್ಯೆಗಳಿಗೆ ಪರಿಹಾರ ಆಗ್ಬೇಕಂದ್ರೆ ನಾವೆಲ್ಲರೂ ಕೂಡಿ ಹೋರಾಟ ಮಾಡಾನೆ. ಹಾಗೆ ಸರ್ಕಾರಿ ನೌಕರರು, ಸೇವಕರು, ಇದನ್ನ ಅರ್ಥ ಮಾಡ್ಕೊಂಡ್ರಿ ನಾವು ಪ್ರಭುಗಳಾಗಣ. ಎಲ್ಲರೂ ಪ್ರಶ್ನೆ ಮಾಡಿ.
ಸುಮಾರು ಹದಿನೈದು ಹದಿನೆಂಟು ವರ್ಷಗಳಿಂದ ನಮ್ಮ ಚಳ್ಳಕೆರೆ ತಾಲೂಕಿನಲ್ಲಿ ಮಳೆ ಸರಿಯಾಗಿ ಬರದರೆ ಬೆಳೆ ನಷ್ಟ ಆಗಿ ಕಟ್ಟಿರ್ತಕ್ಕಂಥ ಇನ್ಸೂರೆನ್ಸ್ ಬಂದಿಲ್ಲ, ಸರಿಯಾದ ಪರಿಹಾರನೂ ಬಂದಿಲ್ಲ. ಒಂದು ಏರಿಯಾಕ್ಕೆ ಪರಿಹಾರ ಕೊಟ್ರೆ ಇನ್ನೊಂದು ಏರಿಯಾಕ್ಕೆ ಅವರು ಪರಿಹಾರನೇ ಇಲ್ಲ. ಕಣ್ಣಿಗೆ ಸುಣ್ಣ ಇಟ್ಬಿಟ್ಟು ಸರ್ಕಾರ ಈ ರೈತರ ಜೊತೆ ಬೆನ್ನು ಮೂಳೆ ಮುರಿದು ನೀವು ಹಿಂಗೇ ಬೀದಿಯಲ್ಲಿ ಹೋರಾಟ ಮಾಡ್ತಾರೆ, ನಾವು ಕೆಲಸ ನಾವು ನಮ್ಮ ಕೆಲಸ ನಾವು ಮಾಡ್ಕೊಂಡು ನಾವು ಅನುಕೂಲ ಮಾಡ್ಕೊಂಡು ಹೀಗೆ ಇರ್ತೀವಿ ಅಂತ ಹೇಳ್ತಾರೆ. ಆದ್ರೆ ಇವತ್ತಿನ ದಿನದಲ್ಲಿ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ರೈತ ಸಂಘಟನೆಗಳೆಲ್ಲ ಒಂದಾಗಿ ಇವತ್ತು ಹೋರಾಟ ಮಾಡೋದ್ರಿಂದ ಇವತ್ತು ಸರ್ಕಾರನ ಅಲ್ಲಾಡ್ತಾ ಇದೆ. ಈ ಸಾರಿ ಮೊನ್ನೆ ನಮ್ಮ ಮಹಿಳೆ ಸಹೋದ್ಯೋಗಿಗಳು ಮಾತಾಡ್ತಿದ್ರು, ಖಂಡಿತ ಸತ್ಯ ಅದು. ರೈತರೆಲ್ಲ ಒಗ್ಗಟ್ಟಾದ್ರೆ ದೇಶ ಅಲ್ಲ ಪ್ರಪಂಚನೇ ಆಳ್ತಕ್ಕಂಥ ಶಕ್ತಿ ನಮ್ಗಿದೆ. ಯಾಕಂದ್ರೆ ಇವತ್ತು ನೋಡಿ, ಅಮೆರಿಕದ ಅಧ್ಯಕ್ಷ ಟ್ರಂಪ್ ಒಂದು ಕಾಲದಲ್ಲಿ ಯಾವ್ದೋ ಒಂದು ಟಿವಿ ಮಾಧ್ಯಮದಲ್ಲಿ ಕಾಮಿಡಿ ಆಕ್ಟಿಂಗ್ ಇದ್ದ ಆತ, ಇವತ್ತು ದೇಶನೇ ಆಳ್ತಾರೆ, ಪ್ರಪಂಚ ಆಳ್ತಿದ್ದಾರೆ. ಹಾಗೆ ರೈತರ ಸಮಾಜ ಇದನ್ನ ಆಲೋಚನೆ ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ ಒಗ್ಗಟ್ಟಾಗಿ ನಮಗೆ ಬರ್ತಕ್ಕಂಥ ನ್ಯಾಯಯುತವಾಗಿರ್ತಕ್ಕಂಥ ನಮ್ಗೆ ಪರಿಹಾರ, ವಿಮೆ ಮತ್ತೆ ದನ ಕರುಗಳು ಸತ್ರ ಅದಕ್ಕೆ ಸುಮಾರು ಅವರು ಇಪ್ಪತ್ತೈದು ಸಾವಿರ ರೂಪಾಯಿ ಅಂತ ಒಂದು ಪ್ರಾಣಿ ಪಕ್ಷಿಗಳಿಗೆ ಅವರು ಕೊಟ್ಕೊಂಡು ನಮ್ಮನ್ನು ಈ ರೀತಿ ನೀವು ಮಾಡೋದಾದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಜಮೀನಲ್ಲಿ ನಾವೆಲ್ಲ ಬೆಳೆದು ನಾವು ಕೂಡ ನಿಮ್ಮ ಹೆಸರಲ್ಲಿ ಉದ್ಧಾರ ಆಗ್ತೀವಿ ಅಂತ ಹೇಳ್ತೀವಿ. ಇಲ್ಲಾಂದ್ರೆ ಇವತ್ತು ನೋಡಿ ಏಯ್ಟಿ ಪರ್ಸೆಂಟ್ ಜಮೀನುಗಳೆಲ್ಲ ಬೀಳ್ ಬಿದ್ದಿದಾವೆ. ಯಾಕಂದ್ರೆ ಕಡಲೆಕಾಯಿ ಬೆಳಿತಕ್ಕಂಥದ್ದು ರೈತರೆಲ್ಲ ಇವತ್ತು ಸಾಲಗಾರರಾಗಿ ಎಷ್ಟೋ ಜನ ಸೂಸೈಡ್ ಮಾಡ್ಕೊಂಡ್ರು. ಇವತ್ತು ನೋಡಿ ಬೀಳ್ಗಳಿದಾವೆ, ತೊಗರಿ ಹಾಕಿದಂತ ಬಿಟ್ಟಿದ್ರೆ ಮಳೆ ಸರಿಯಾಗಿ ಬರ್ಲಿಲ್ಲ, ಆ ತೊಗರಿ ಎಲ್ಲ ಹೂಳ ಬಿದ್ದು ಎಲ್ಲ ಕೆಳಗಡೆ ಬಿದ್ದು ಹೋಗ್ತವೆ. ಅಲ್ಪ ಸ್ವಲ್ಪ ಮಳೆಗೆ ಹಿಂದುಳಿದು ಹಾಕಿರ್ತಕ್ಕಂಥದ್ದು ಸ್ವಲ್ಪ ಉಸಿರಾಡ್ತದವೆ. ಈಗಾದ್ರೆ ರೈತ ಸಾಲಗಾರನ, ರೈತರ ಸಾಲಗಾರ ಸಾಲಗಾರನ ಇವತ್ತು ರೈತ ಸಾಲಗಾರನಲ್ಲ, ಇಡೀ ಕರ್ನಾಟಕ ಸರ್ಕಾರನೇ ನಮಗೆ ಸಾಲಗಾರ. ಇವತ್ತು ಸರ್ಕಾರನೇ ಸಾಲಗಾರ ಆಗಿರೋದ್ರಿಂದ ರೈತರು ಮಾಡಿರ್ತಕ್ಕಂಥ ಪ್ರತಿಯೊಂದು ಯಾವುದೇ ಬ್ಯಾಂಕಿನಲ್ಲಿ ಯಾವುದೇ ಸೊಸೈಟಿಯಲ್ಲಿ ಮಾಡಿರ್ತಕ್ಕಂಥದ್ದನ್ನ ದಯವಿಟ್ಟು ಮನ್ನಾ ಮಾಡಿ ರೈತರಿಗೆ ಯಾವುದೇ ಕಾರಣಕ್ಕೂ ನೋಟಿಸ್ ಕೊಡಬಾರ್ದು. ಬ್ಯಾಂಕಿನವರು ರೈತರು ಬರ್ತಕ್ಕಂಥ ಸಣ್ಣ ಪುಟ್ಟ ಪರಿಹಾರ ಯಾವ್ದನ್ನ ಬಂದ್ರೆ ಯಾವ ಕಾರಣಕ್ಕೂ ಹಿಡಿದ ರೈತರ ಖಾತೆಗೆ ಹಾಕಿ ರೈತರ ಕೈ ಸೇರುವಂತೆ ಮಾಡ್ಬೇಕು ಅಂತೇಳಿ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತಾ ನನಗೆ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲ ನಮಸ್ಕಾರ. ಜೈ ಹಿಂದ್.